ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸೂರಜ್. ಇವತ್ತು ಸೊ ಲಾಸ್ಟ್ ಟೈಮ್ ಮಾರ್ನಿಂಗ ಮತ್ತು ಹೋಲ್ ಡೇದ ವಿಲಾಗ್ಸ್ ಮಾಡಿದ್ವಿ. ಇವತ್ತು ಪ್ಲ್ಯಾನ್ ಏನಿದೆ ಅಂತಂದ್ರೆ, ಇವತ್ತು ವರ್ಕಿಂಗ್ ಡೇ ಫ್ರೈಡೇ ಐತಿ, ಶುಕ್ರವಾರ ಐತಿ. ಶುಕ್ರವಾರ ಟೈಮ್ ಆಗೈತಿ, 1 ಗಂಟೆ ಟೈಮ್ ಆಗೈತಿ. ಈ ಒಂದು ಟೈಮ್ದಾಗ ಮಧ್ಯಾಹ್ನ ಹಸು ಆಗೈತಿ. ಓಕೆ, ಹಸು ಅಂತೂ ಆಗೋದಂತೂ ಕಾಮನ್ ಎಲ್ಲರಿಗೂ. ಹಸು ಆಗ್ಲಿಕ್ಕಂದ್ರೆ ಅವ್ರು ಮನುಷ್ಯರಲ್ಲ, ಅಂದ್ರೆ ಜೀವಿಗಳಲ್ಲ. ಓಕೆ, ಈಗ ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೇಕಲ್ಲ ಏನರ. ಸೊ ಅದಕ್ಕೆ ಇವತ್ತೇನು ಮಾಡೋದು ಪ್ಲ್ಯಾನ? ಏನಿಲ್ಲ, ಅದು ನಾರ್ಮಲ್ ಐತಿ. ನೀವು ಇಲ್ಲಿ ನೋಡ್ರು ಹಾಗ. ಓಕೆ, ಇದು ಗ್ರಿಲ್ಲಿಂಗ್ ಪ್ಯಾನ್ ಐತಿ. ನಿನ್ನೆ ರಾತ್ರಿ ಗ್ರಿಲ್ ಚಿಕನ್ ಮಾಡ್ಕೊಂಡೀನಿ ಇದ್ರ ಮ್ಯಾಗ. ಆ್ಯಕ್ಚುಲಿ ಈಗ ಮಧ್ಯಾಹ್ನ ಐತ್ಲ, ಅದ ಡೈಲಿ ರೊಟೀನ್ ಐತಿ. ಎಗ್ ತೊಗೊಳ್ಳೋದು, ಎಗ್ ತೊಗೊಂಡು ಎಗ್ ಬಾಯ್ಲ್ ಮಾಡೋದು. ಎಗ್ ಬಾಯ್ಲ್ ಮಾಡಿ, ಹಾಂ, ಇದು ಬೋಗಣಿ ಸಪ್ರೇಟ್ ನಾನು ಐತ್ಲ, ತತ್ತಿ ಕುದಿಸೋ ಸಂಬಂಧ ಐತ್ಲ ಮಾಡೈತಿ. ಇದ್ರಾಗ ತತ್ತಿ ಹಾಕೀನಿ ನೋಡ್ರಿ. ಆಮೇಲೆ ಇದ್ರಾಗ ಸ್ವಲ್ಪ ನೀರು ಹಾಕೋನು. ಇದ್ರಾಗ ನೀರು ಹಾಕೋನು. ಇನ್ನೊಂದು ಸ್ವಲ್ಪ ಬೇಕನ್ಸುತ್ತೆ. ಒಂದು ಸೆಕೆಂಡ್. ಓಕೆ, ಹಾಂ, ಇಷ್ಟು ನೀರು ಹಾಕಿ ಒಂದು 15-20 ನಿಮಿಷ. ಹಾಂ, ಈಗ ನೋಡ್ರಿ, ಇದಾಯ್ತಲ್ಲ, ಸ್ವಲ್ಪ ಉಪ್ಪು ತೊಗೊಂಡ ಬಿತ್ತಪ್ಪ ಕಾಕ. ಕಾಕ ಅಲ್ಲಿ ಕಡ್ಲಿಕಾಯಿ ಮಾರಕ್ಕೆ ಬಂದ ನೋಡ್ರಿ. ಅಂದ್ರೆ ಶೇಂಗಾ. ಹಸಿ ಕಡ್ಲಿಕಾಯಿ ಅಂತ. ಒಂದು ಸೆಕೆಂಡ, ಇದನ್ನು ಫೋನ್ ಸ್ವಲ್ಪ ಇಲ್ಲಿ ಇಡ್ತೀನಿ. ಇದು ಕ್ಯಾಪ್ ಓಪನ್ ಆಗೋತ್ತಾಗಿತ್ತು. ಇದು ಇಷ್ಟೈತಿ, ಬಟ್ ಒಂದ ಕೈಲೇ ಐತ್ಲ, ಓಪನ್ ಆಗೋತ್ತಾಗಿತ್ತು. ಓಕೆ, ಇದನ್ನು ಹಿಂಗೆ ಹಿಡ್ದ ಸ್ವಲ್ಪ ಉಪ್ಪು ಹಾಕಿ. ಇದನ್ನು ಮತ್ತೆ ಕ್ಲೋಸ್ ಮಾಡಿ ಎಲ್ಲಿರ್ತಲ್ಲ ಅಲ್ಲೇ ಇಟ್ಬಿಡ್ಬೇಕು ಅದನ್ನು. ಇಲ್ಲಾಂದ್ರೆ ನಮ್ಮ ಮಿಸಸ್ ನೋಡ್ರಿ ಇತ್ಲ ಬೇಯ್ದು ಬಿಡ್ತಾರೋ. ಹಾಂ, ನಮ್ಮ ಶ್ರೀಮತಿಯವರು. ಓಕೆ, ಮಾರ. ಗ್ಯಾಸ್ ಸ್ಟಾರ್ಟ್ ಐತಿ. ಮೀಡಿಯಮ್ ಹೈ ಫ್ಲೇಮ್ದಾಗ ಇಟ್ಟ. ಉಪ್ಪೆಲ್ಲ ಕಡೆ ಇದಾಗಲಿ. ಹಾಂ, ಮೀಡಿಯಮ್ ಹೈ ಫ್ಲೇಮ್ದಾಗ ಇಟ್ಟೈತ್ಲ. ಮೀಡಿಯಮ್ ಹೈ ಫ್ಲೇಮ್ದಾಗ ಇಟ್ಟ ಒಂದು 15-20 ನಿಮಿಷ ಐತ್ಲ ಕುದಿಯಾಕ ಬಿಡ್ನು. ಕುದ್ದ ನಂತರ ಐತ್ಲ ಒಂದು ಎಗ್ ಕುದಿತೈತಿ. ಅದ್ರ ನಂತರ ನಮ್ಮ ತಕ ಏನೈತಿ ಇಲ್ಲಿ. ನಂತರ ಐತ್ಲ ಇದ್ರಾಗ ಗ್ರೇವಿ ಐತಿ. ಇವತ್ತು ಇದನ್ನು ಮುಗಿಸ್ಬಿಡ್ಬೇಕು ಅದನ್ನು ಗ್ರೇವಿ. ಆಮೇಲೆ ಚಪಾತಿ ಅದಾವೆ. ನಿನ್ನ ಚಪಾತಿ ತೊಗೊಂಬಂದಿನಿ, ಐಡಿ ಕಂಪ್ನಿದು. ಆಮೇಲೆ ಸ್ವಲ್ಪ ಫ್ರೂಟ್ಸ.
ಆ್ಯಪಲ್ಲ, ಪೈನಾಪಲ್ಲ ತಿಂದ್ಬಿಟ್ರೆ ಇದು ಮಧ್ಯಾಹ್ನದ ಮುಗೀತು. ಓಕೆ, ಅಷ್ಟೊತ್ತನ ಐತ್ಲ ಸ್ವಲ್ಪ ವರ್ಕ್ ನಂದು ಏನೈತ್ಲ ಅದನ್ನು ಮಾಡ್ಕೋತೀನಿ ನಾನು. ಓಕೆ, ಕೆಲಸ ಕುಡಿಯೋರು ಆಲ್ಮೋಸ್ಟ್ ಕೆಲಸ ಮುಗ್ದೈತಿ. ಇವತ್ತು ಫ್ರೈಡೇ, ಕೆಲಸ ಮುಗ್ದೈತಿ. ಇನ್ನು ಜಸ್ಟ್ ಅದು ಏನು ಚೇಂಜಸ್ ಮಾಡಿದಿಲ್ಲ ಅದನ್ನು ಟೆಸ್ಟ್ ಮಾಡೋದೈತಿ. ಅದನ್ನು ಟೆಸ್ಟ್ ಮಾಡಿಬಿಟ್ರೆ ಇವತ್ತು ಫ್ರೈಡೇ ಮುಗೀತು. ಲೋಕಲ್ ಹೋಸ್ಟ್. ತತ್ತಿ ಜೋರ್ಲೆ ಕುದತಾವು, ಸೌಂಡ್ ಇಲ್ಲಿ ಬರೈತಿ. ನೋಡ್ಬೇಕು, ಇದೊಂದು ಸ್ಕ್ರೀನ್ಶಾಟ್ ಆ್ಯಡ್ ಮಾಡ್ತೇನೆ. ಆ್ಯಡ್ ಮಾಡಿ ನೋಡ್ನು. ಸೌಂಡ್ ಜಾಸ್ತಿನೇ ಬರತ್ತೆ ಯಾಕೋ ಸೌಂಡ್. ಇದ್ರಾಗಿನ ನೀರ ಖಾಲಿ ಆಗೈತಿ. ತತ್ತಿ ಸುಟ್ಟಿತಲ್ಲ ಮತ್ತೆ ಇಲ್ಲ, ಹಂಗೇನು ಕಾಣವತ್ತು. ಬಟ್ 15-20 ನಿಮಿಷದಾಗ ಐತ್ಲ ಎಗ್ಗೆಲ್ಲ ಮುಗಿದು ಹೋಯ್ತು ನೋಡ್ರಿ ನೀರು, ಬೋಗಣ್ಯಾಗಿದ್ದ ನೀರು. <laughs> ಕ್ರೇಜಿ. ಓಹ್, ಓಕೆ, ಇದೊಂದು ಸ್ಕ್ರೀನ್ಶಾಟ್ ಆ್ಯಡ್ ಮಾಡ್ತೇನೆ. ಸ್ಕ್ರೀನ್ಶಾಟ್ ಆ್ಯಡ್ ಮಾಡಿ ಹೋಗೋಣಂತ. Okay, just a minute. 1:25 ಆಗಿದೆ ಟೈಮ್. 1:25 ಆಗಿದೆ ಟೈಮ. ನರುಟೋ ಕಾಕ ಎಗ್ ಎಷ್ಟು ಬಾಯ್ಲ್ ಆಗಿದೆ ಅಂತ ಹೇಳಿ ಪಕ್ಕಡಪ್ಪ. ನಟ್ ವಾಶ್ ಮಾಡ್ನು ನೋಡಿ. ಅಪ್ಪ, ಪುಣ್ಯಕ್ಕೆ ಬಾಯ್ಲ್ ಆಗೈತಿ ಚಲೋ ತಂಗ. ಓಹ್, ಅಪ್ಪ, ಇದು ಕೆಲಸ ಅಂತೂ ಇದ್ರದ್ದು ಮುಗೀತು. ಇನ್ನು ಪಟ ಪಟ ಇಲ್ಲಿ ಬಾಂಡೆಗೆ ಹಾಕಿ ಒಂದು ಬೋಗಣಿ ತೊಗೋಬೇಕು ಬೇರೆ ಗ್ರೇವಿ ಸಂಬಂಧ ತೊಗೊಂಡೆ. ಅದು ಫ್ರಿಜ್ದಾಗಿಂದ ಇದನ್ನು ತೊಗೊಂಬಂದಿದ್ದಾರೆ ರೀ, ಏನದ ಗ್ರೇವಿ ನಮ್ದು. ಓಕೆ, ಗ್ರೇವಿ ಐತಿ. ಇಷ್ಟೈತಿ. ಚಲೋ ಇದೆನಾ. ಫ್ರಿಜ್ದಾಗ ಇಟ್ಟರೆ ಏನು ಒಂದು ವಾರ ಮಟ್ಟ ಐತ್ಲ ಹಳ್ಸೋದಿಲ್ಲ ಅದ. ಕೌಂಟ್ ಮಾಡಿ ಒಂದು ಚಮಚ ಹಾಕಿಬಿಡು. ನೋಡ್ರಿ, ಬರೋಬ್ಬರಿ ಒಂದು ಸ್ಪೂನ್ ತೊಗೊಂಡ.
ಆಯ್ತು, ಗ್ರೇವಿನೂ ಮುಗೀತು ನೋಡ್ರಿ ಅದನ್ನು. ಇದು ಇನ್ನು ಬಾಂಡೆಕ ಹಾಕಿನಿ. ಇದ್ರ ಸ್ವಲ್ಪ ನೀರು ಬೇಕಲ್ಲ ಇನ್ನು ಸ್ವಲ್ಪ ಗ್ರೇವಿ ಅದು ಗರಂ ಮಾಡ್ಕೊಳಕ. ನೀರು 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 ವಾಟ್ಕದಾಗ ಹಾಕೋನು. ಓಕೆ, ಹಾಕಿದ್ವಿ. ಇನ್ನೈತ್ಲ ಚಲೋ ತಂಗ ಗರಂ ಮಾಡಕ್ಕೆ ಇಡ್ನು ನಾನು. ಇದನ್ನ ಇಲ್ಲಿ ನನ್ನ ಕಸನ ಈ ಕಡೆ ಇಟ್ಟ, ಇದನ್ನ ಈ ಕಡೆ ಸೈಡ್ ಇಡ್ನು, ಈ ಕಡೆ ತವಾ ಇಡ್ನು, ಹಂಚಿಡ್ನು ಪಟ್ನ. ಯಾಕಂದ್ರೆ ಚಪಾತಿ ಮಾಡ್ಕೋಬೇಕು ಇವತ್ತು. ಸೂಟಿ ಒಂದಿಲ್ಲ, ಇವತ್ತು ಡ್ಯೂಟಿ ಐತಿ. ಸೂಟಿ ಇಲ್ಲ, ಡ್ಯೂಟಿ. ಅದಕ್ಕೆ ಅದ್ರ ಸಂಬಂಧ ಇಲ್ಲ. ಈ ಕಡೆ ತವಾ ಇಟ್ಟಿದ್ದೀನಿ, ಈ ಕಡೆ ಗ್ರೇವಿ ಇಟ್ಟಿದ್ದೀನಿ. ಈ ಕಡೆ ಗ್ರೇವಿ ಗರಂ ಆಗಲಿ, ಚಪಾತಿ ಐತ್ಲ ಇದ್ರ ಮ್ಯಾಗ ಸುಡುನ. ನೋಡ್ರಿ ಇಲ್ಲಿ ಚಪಾತಿ ಐತಿ. ಇದು ಪ್ರೈಸ್ ಎಷ್ಟೈತೆ ಅಂದ್ರೆ ಇದು 79 ರೂಪಾಯಿ ಐತಿ. ಇದು ಸೂಪರ್ ಮಾರ್ಕೆಟ್ದಾಗ ತೊಗೊಂಬನ್ನಿ. ಸಾವ್ಕಾಸ್ ಸಾವ್ಕಾಸ್, ಸ್ವಲ್ಪ ಸಾವ್ಕಾಸ್ ಕುದೀರಿ ಇದು ಗ್ರೇವಿ. ಆಮೇಲೆ ಇದು 9ನೇ ತಾರೀಕು ಒಳಗೆ ಐತ್ಲ, ಯೂಸ್ ಮಾಡಿ ಮುಗಿಸ್ಬೇಕು ಅದನ್ನು. ಇವತ್ತೆಟ್ಟ ತಾರೀಕು? ಹಂಗಾದ್ರೆ ಇವತ್ತು ತಾರೀಕು ಐತಿ 6. ಹೌದು, ಇವತ್ತು 6. ಇನ್ನೊಂದು ಮೂರೈದು ದಿವಸದಾಗ ಎಲ್ಲ ಮುಗಿಸ್ಬಿಡ್ ನೀವು, ಎರಡು ಎರಡು ಮೂರು ಮೂರು ಮಾಡಿ. ಚಪಾತಿ. ಓಕೆ, ಚಪಾತಿ 10 ಅದಾವು. ಇದ್ರ MRP 79 ಐತಿ. ಅವ ಅವ್ರ ಸೂಪರ್ ಮಾರ್ಕೆಟ್ದಾಗ 75 ರೂಪಾಯಿ ಐತಿ. ಅದ ರಿಲಯನ್ಸ್ ತೊಗೊಂಡ್ರೆ 50 ರೂಪಾಯಿ ಬೀಳುತ್ತೆ. ಮತ್ತು ಅದನ್ನು 10-20 ರೂಪಾಯಿ ಉಳ್ಸಕ್ಕೆ ಹೋಗಿ ಮತ್ತೆ ಅಲ್ಲಿ ಇದ್ರ ಸಂಬಂಧ ಯಾಕೆ ಹೋಗ್ಲಿ ಅಂತ ಹೇಳಿ ಇಲ್ಲೇ ತೊಗೊಂಡು ಸೂಪರ್ ಮಾರ್ಕೆಟ್ದಾಗ. ಇನ್ನು ಚಪಾತಿ ಮಾಡೋ ಸಂಬಂಧ ಹೆಂಗೆ ಚಟ್ಟ ಸ್ವಲ್ಪ ಅಂದ್ರೆ ಸ್ವಲ್ಪ ಎಣ್ಣೆ, ಕಾಣಿಸೋದು ಇಲ್ಲ ಅಷ್ಟು. ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಮತ್ತು ಗ್ರೇವಿ ತೋರ್ಸೋಣ. ಈ ಕಡೆ ನೋಡ್ರಿ, ಗ್ರೇವಿ ಆಗೈತಿ ಗರಮ, ಮಸ್ತ್ ಹಂಗೆ ಕುದಿಯೈತಿ, ಹೊತ್ತು ಬರತ್ತೆ ಹೇಳಿ. ಇನ್ನೊಂದು ಸ್ವಲ್ಪ ನೀರು ಐತಿ, ಹೋಗಲಿ. ಓಕೆ, ಸಣ್ಣ ಇಡ್ನು. ಈ ಕಡೆ ಚಪಾತಿ ತವಾ ಕಾದೈತಿ. ಚಪಾತಿ ಹಾಕಿಬಿಟ್ಟು ಒಂದು ಚಪಾತಿ ತೆಗೆದೀನಿ ಪ್ಯಾಕೆಟ್ದಾಗಿಂದ. ಓಕೆ, ಇದನ್ನು ಹಿಂಗೆ ತೆಗೆದ ಹಾಕ್ಬಿಡೋದು. ನಂಗೆ ಚಿಕನ್ ಸುಡೋದು ಗೊತ್ತೈತಿ ಖರೆ, ಚಪಾತಿ ಸುಡೋದು ಅಷ್ಟು ಪರ್ಫೆಕ್ಟ್ ಗೊತ್ತಾಗತ್ತ. ಆಮೇಲೆ ಈ ಕಡೆ ಗ್ರೇವಿ ಆಗೈತಿ, ಗ್ರೇವಿನೂ ಗರಂ ಆಗೈತಿ. ಸಾಕಿಷ್ಟ ಆಯಿತಾ? ಬಂದ್ ಮಾಡಿ ಇದ್ರ ಮ್ಯಾಗ ಮುಚ್ಚಿಬಿಡ್ನು. ಇದ್ರಾಗ ಒಂದು ಎಗ್ ಹಾಕಿ. ಇದನ್ನು ಚಪಾತಿ ಒಂದು ಚಾಲೂನ ಐತಿ. ಲ್ಯಾಪ್ಟಾಪಿನ ಸ್ವಲ್ಪ ಮೌಸದು ಇದು ಮಾಡು, ಶೇಕ್ ಮಾಡು. ಓಕೆ, ಇಲ್ಲೇ ಅವೈಲೇಬಲ್ ಐತಿ, ಇದ್ರಾಗ ಅವೈಲೇಬಲ್ ಐತಿ. ಕರೆ ನಾ ಇಲ್ಲಿ ಅಡುಗೆ ಮಾಡತ್ತೀನಿ. ಅವ್ರು ಮತ್ತೆ ಗೊತ್ತಾ ಆಗೋದು ಬದಲ ನಾ ಅವೇ ಹೋದ್ಮ್ಯಾಗೈತ್ಲ ಆರಾಮ್ಸೆ ಕೂತು ಊಟದು ಮಾಡಿ. ಓಕೆ, ಆರಾಮ್ಸೆ ಊಟ ಮಾಡೋದು ಅವಾಗ. ಅವೇ ತೋರಿಸಿ. ಚಪಾತಿ, ಚಪಾತಿ ಸುಡ ಆಯ್ತು ನೋಡ್ರಿ. ಫ್ಲೇಮ್ ಜಾಸ್ತಿ ಮಾಡಿದ್ದೀನಿ, ಉರಿ ಜಾಸ್ತಿ ಮಾಡಿ ಸ್ವಲ್ಪ ಎಲ್ಲ ಕಡೆ ತಿರುವಾತೀನಿ ಅದನ್ನು. ಚಲೋ ತಂಗ ಸುಡ್ಲತ್ತ ಹೇಳಿ. ಅದೇ ಸ್ವಲ್ಪ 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 ಎಷ್ಟು ಚಂದ ಉಬ್ಬು ನೋಡ್ರಿ. ಓಕೆ, ಚಪಾತಿ ತೊಗೊಂಡ ಇದು ತವಾದ ಮ್ಯಾಗ ಹಾಕಿ ನೋಡ್ರಿ, ಗ್ರಿಲ್ಲಿಂಗ್ ಪ್ಯಾನ್ ಮ್ಯಾಗ. ಹಸು ಬಾರಿ ಭಾಳ ಜೋರಾಗಿತ್ತು. ಮಾರ್ನಿಂಗ್ ಬರೀ ಇಡ್ಲಿ ಮತ್ತು ತಾಲಿಪಟ್ಟಿ ತಿಂದೇನೆ, ಸ್ವಲ್ಪ ಹಣ್ಣು, ಅಷ್ಟು ಬಿಟ್ಟು ನಾ ಏನೂ ತಿಂದಿಲ್ಲ. ಅದಕ್ಕೈತ್ಲ ಬೇಗ ಹಸು ಆಕೈತಿ. ಮತ್ತು ಅಂಥ ಇಂಥದ್ದು ಏನೂ ಇವು ಬಿಸ್ಕಿಟ, ಚಾಕ್ಲೇಟ ಇಂಥವು ಬಿಟ್ಟೈತಿ. ಜಸ್ಟ್ ನಾ ಅಡುಗೆ, ಜಸ್ಟ್ ನಾ ಕುಕ್ಕಿಂಗ್ ವೀಡಿಯೋಸ್ ಮಾಡ್ಬೇಕಾರೆ ಐತ್ಲ, ಅದನ್ನು ತಿನ್ಬೇಕಂದ್ರೆ ಐತ್ಲ ಅಷ್ಟ ನಾ ತೊಗೋತೀನಿ. ಅದನ್ನ ಬಿಟ್ಟೈತ್ಲ ಹೊರಗಿಂದ ಅದು ಇಲ್ಲ. ಖುಷಿಲ್ಲ ಯಾವಾಗ ಅದು ಮಾರ್ನಿಂಗ್ ಶೆಡ್ಯೂಲ್ದಾಗ. ಮತ್ತೇನು ಕೆಲಸ ಆಯ್ತಂದ್ರೆ ವಿಡಿಯೋ ಎಡಿಟ್ ಮಾಡೋದು, ವರ್ಕ್, ಮತ್ತು ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋದು, ಮತ್ತದ ಏನದ, ಮತ್ತದು ವಿಡಿಯೋ ಐತ್ಲ ಎಕ್ಸ್ಪೋರ್ಟ್ ಮಾಡಿ ಅದನ್ನೆಲ್ಲ ಥಂಬ್ನೇಲ್ ಕ್ರಿಯೇಟ್ ಮಾಡೋದು. ನಿನ್ನ ಸಂಜೆಕದು ಐತ್ಲ ಅದನ್ನು ಪೋಸ್ಟ್ ಮಾಡಿತ್ತು ಯೂಟ್ಯೂಬ್ದಾಗ ನನ್ನ ಕೆಲಸ ಜೋಡಿ. ಇನ್ನು ಇವತ್ತು ಕೆಲಸ ಭಾಳ ಐತಿ. ಓ, ಸ್ವಲ್ಪ ಸುಟ್ಟು ಚಪಾತಿ ಇರಲಿ. ಆಮೇಲೆ ಇದು ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟ ಒಂದು ಕಟಿಕ್ ರೊಟ್ಟಿ ಅದು ಹೆಂಗಿರ್ತಲ್ಲ ಹಂಗೆ ಇದನ್ನು ಚಪಾತಿ ಒಂದು ಕಟಿಕ್ ಚಪಾತಿ ಮಾಡ್ತೇನೆ. ಸಣ್ಣ ಸಣ್ಣ ಐತಿ ಫ್ಲೇಮ, ನೀವು ನೋಡ್ಬೋದು. ಹಾಂ, ಇದಾಯಿತು. ಇದು ಗ್ರೇವಿ ರೆಡಿ ಐತಿ, ಎಗ್ಗು ರೆಡಿ ಐತಿ, ಚಪಾತಿ ರೆಡಿ ಐತಿ. ಇದನ್ನು ಅರಿವಿ ಇದ್ರ ಜಾಗದಾಗ ಇಡ್ನು. ಮತ್ತು ಈಗ ಖುಲ್ಜಾವ್ ಸಿಮ್ ಸಿಮ್ ಜಾ ಆಟ ಒಂದು ತಯಾರು ಮಾಡ್ಕೋಬೇಕು ನಾವು. ಆಟ ಬರ್ರಿ, ನಿಮ್ಗೆ ತೋರಿಸ್ತೇನೆ. ಸ್ವಲ್ಪ ಲೋ, ಸ್ವಲ್ಪ ಗ್ರೇವಿ ಇರ್ಲೈತಿ.
ಫಿನಿಶ್ ಒಬ್ಬಂಗ ಆಗುವಷ್ಟು ನೋಡ್ರಿ ಇದು ಗ್ರೇವಿ. ಜಾಸ್ತಿನೂ ಆಗೋಲ್ಲ, ಕಡಿಮೆನೂ ಬೀಳೋಲ್ಲ. ಇದನ್ನು ಬಾಂಡೆಕ ಇಟ್ಬಿಡ್ ನಾವು ಹಂಗೆ. ಚಪಾತಿ ನಮ್ದು ಇಲ್ಲೈತಿ. ದಂಡಿಗೆ ಹೋಗಿ ಚಾಕು ತೊಗೊಂಡ. ನಿಂಬೆಕಾಯಿ, ನಿಂಬೆಕಾಯಿ ಬೇಕಲ್ಲ, ನಮ್ಮ ನಿಂಬೆಕಾಯಿ ಇಲ್ಲೈತಿ. ನಿಂಬೆಕಾಯಿ ಅದ ನಿಂಬೆಕಾಯಿ. ನಮ್ಮ ತಾಟ್ ರೆಡಿ ಆಯ್ತು. ನೋಡಿ ಚಪಾತಿ ಹೆಂಗಾಗಿದೆ ಅಂತ ಹೇಳಿ. ಜಾಸ್ತಿನ ಸುಟ್ಟೈತಿ, ಇರಲಿ, ತಿನ್ನೋನು. ಕ್ರಂಚಿ ಕ್ರಂಚಿ. ಬಂದ್ ಮಾಡಿದ್ದೀನಿ. ಇಟ್ಕೊಂಡ ನಮ್ಮ ವರ್ಕಿಂಗ್ ಟೇಬಲ್ ಮ್ಯಾಗ ಕುಂತ, ಇಲ್ಲಿಟ್ಟ ನಮ್ಮ ವರ್ಕಿಂಗ್ ಟೇಬಲ್ ಮ್ಯಾಗ ಇಲ್ಲಿ ಕೂತ. ಉಫ್, ಇಷ್ಟು ಮಾಡ್ಕೋಬೇಕು ನೋಡ್ರಿ. ನೀರದಲ್ಲ ಸ್ವಲ್ಪ ಅದಾವು, ತೊ ಮೇಡಮ್. ಇದು ಫುಲ್ ಅಂತೂ ತುಂಬ್ಕೊಂಬಂದಿಲ್ಲ, ಸ್ವಲ್ಪ ತುಂಬ್ಕೊಂಬಂದಿನಿ. ಎಷ್ಟು ಬೇಕಲ್ಲ ಅಷ್ಟ. ಊಟ ಮಾಡೋಣ ಆಯಿತಾ? ಟ್ರೈ ಮಾಡೋಣ ಬರ್ರಿ. ಟ್ರೈ ಮಾಡೋಕೇನ ಮಾಡಿದ್ವಿ, ಹೆಂಗಿದ್ರು ನಾ ತಿನ್ನಬೇಕು. ಚಲೋ ಇದ್ರೆ ತಿನ್ನಬೇಕು, ಚಲೋ ಇರ್ಲಿಕ್ಕೂ ತಿನ್ನಬೇಕು. ಕಂಪ್ಲೇಂಟ್ ಮಾಡೋಕೆ ಯಾರಿಲ್ಲ. ಚಲೋ ಆದ್ರೆ ನಮಗೆ ನಾವು ಶಬಾಷ್ಗಿರಿ ಹಾಕ್ಕೊಳ್ಳೋದು, ಹಂಗೆ ಮಾಡೋದು. ಚಲೋ ಆಗ್ಲಿಕ್ಕ ಅದನ್ನು ಮಿಸ್ಟೇಕ್ ಮತ್ತೊಂದು ಸಲ ಮಾಡೋಂಗಿಲ್ಲ. ಓಕೆ, ಬರ್ರಿ ಊಟ ಮಾಡೋಣ. ಓಕೆ, ನಾ ಊಟ ಮಾಡ್ತೇನೆ, ಊಟ ಮಾಡಿ ಸಿಗೋಣ. ಓಕೆ. ಜಸ್ಟ್ ನಮ್ಮ ಲೀಡ್ ಪಿಂಗ್ ಮಾಡಿದ, ಮೆಸೇಜ್ ಮಾಡಿದ ಟೀಮ್ಸಾಗ ಎರಡು ಮೂರು ಮೆಸೇಜ್ ಮಾಡಿದ. ನಾ ಅಂಜಿನಿ ಏನು ಆಗಿದೆ ಅಂತ ಹೇಳಿ. ಏನಿಲ್ಲ, ಟೆಸ್ಟ್ ಮಾಡಿ ಸ್ಕ್ರೀನ್ಶಾಟ್ ಕಳ್ಸತ್ತ ಹೇಳಿದ. ಚೇಂಜಸ್ ಮಾಡಿದ್ದ, ಟೆಸ್ಟ್ ಮಾಡಿದ್ದ. ಅಪ್ಪ, ಒಮ್ಗೆ ಏನರ ಇವ್ರು ನಮ್ಮ ಲೀಡ್ಸ್ ಮ್ಯಾನೇಜರ್ಸಿಂದ ಏನರ ಒಂದು ಪಿಂಗ್ ಬಂತು, ಆತ ಮುಗಿತ. ಒನ್ ಟೈಪ್ ಹಾರ್ಟ್ ಸ್ಟ್ರೋಕ್ ಇದ್ದಂಗೆ ಅದು. ಅದನ್ನ ಕಳಿಸ್ಬೇಕು ನೋಡ್ರಿ ಈಗ. ಕಳಿಸಿ ಬ್ರೇಕ್ ತೊಗೊಳ್ಳೋಣ. Kannada ONK2K0L1. ಅಂತೂ ಊಟ ಅದು ಆಯಿತು. 10-15 ಮಿನಿಟ್ಸ್ ರೆಸ್ಟ್ ಮಾಡೋಣ. ಓಕೆ ಓಕೆ, ರೆಸ್ಟ್ ಮಾಡಿ ಮತ್ತು ಸಿಗುನಂತ ನಾ ಹೇಳೀನಿ. ಬಟ್ ಏನಾಯ್ತಂದ್ರೆ ಈಗ ಟೈಮ್ ಎಷ್ಟಾಗೈತಿ, ನಾ ಅವಾಗ ಎಷ್ಟು ಗಂಟೆಗೆ ಹೇಳೀನಿ, 2:10ಕ್ಕೆ ಹೇಳೀನಿ. ಸ್ವಲ್ಪ ರೆಸ್ಟ್ ಅದು ಮಾಡು ಒಂದು 10-10 ನಿಮಿಷ ಅಂತ ಹೇಳಿ. ಬಟ್ ಹೇಳ್ತೀನಿ ನಿಮ್ಗೆ, ಕಂಟಿನ್ಯೂಸ್ ವರ್ಕ್ ಇತ್ತು, ಕಂಟಿನ್ಯೂಸ್ ವರ್ಕ್ ಇತ್ತು. ಕಾಲ್ ಮ್ಯಾಗ ಕಾಲ್, ಮೀಟಿಂಗ್ಸ, ವರ್ಕ. ಇವತ್ತು ಶುಕ್ರವಾರ ಬೇರೆ ಐತಿ, ಜಲ್ದಿ ಮುಗಿಸ್ಬೇಕಂತ ಹೇಳಿ ನನ್ನ ಐಡಿಯಾ ಇತ್ತು. ಬಟ್ ನಾವು ಅನ್ಕೊಂಡಂಗೆ ಏನೂ ಆಗೋದಿಲ್ಲ. ಈಗ ಬೇಕಾದ್ರೆ ನೀವು ನೋಡ್ರಿ ಇಲ್ಲಿ ಎಷ್ಟಾಗೈತಿ, 5:49 ಆಗಿತ್ತು ಟೈಮ ಇಲ್ಲೇ, ಹೌದಾ? 5:49 ಆಗೈತಿ. ಆಯಿತು, ಈಗ ಸಂಜೆಕದು ಕಾಲ್ಸು ಇರ್ತಾವೆ ಕ್ಲೈಂಟ್ ಜೋಡಿ, ಆನ್ಶೋರ್ ಜೋಡಿ. ಅಪ್ಪ, ಅವಾಗಿಂದ ಹೊರಗೆ ಬಂದೇ ಇಲ್ಲ. ನೋಡ್ಬೋದು ಕ್ಲೈಮೇಟ್. ಇವಾಗ ನಿನ್ನೇನು ಮೊನ್ನೆ, ಹಾಂ, ನೀವು ಇವಾಗ ನಾನು ನಿಮ್ಗೆ ತೋರಿಸಿದ್ನಿ ಮಾರ್ನಿಂಗ್ ಟೈಮ್ದಾಗ ಸೇಮ್ ಹಂಗೆ ಐತೆ ನೋಡ್ರಿ. ಓಕೆ, ಟೈಮು ಭಾಳ ಆತು ಮೇ ಬಿ, ಅದಕ್ಕೆ ಐತ್ಲಾ. ಸೊ ಇದು ವಿಡಿಯೋ ಇಲ್ಲೇ ಮುಗಿಸೋನು, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಬಾಯ್.